ಪಿತೃಪಕ್ಷ ಮಹತ್ವ ಮತ್ತು ಆಚರಣೆಗಳು. ದಿನಾಂಕ 2025 ಸೆಪ್ಟೆಂಬರ್ 9 ಮಂಗಳವಾರ ರಿಂದ 2025 ಸೆಪ್ಟೆಂಬರ್ 24 ಬುಧವಾರ ವರೆಗೆ. ಈ ಅವಧಿಯನ್ನು Mahalaya Amavasya ಅಂತ್ಯಗೊಳಿಸುತ್ತದೆ. ಪಿತೃಪಕ್ಷ ಯಾಕೆ ವಿಶೇಷ? ಪಿತೃಗಳನ್ನು ಸ್ಮರಿಸುವ ಕಾಲ. ಪಿತೃಪಕ್ಷವನ್ನು ಹಿಂದೂ ಧರ್ಮದಲ್ಲಿ ಪೂರ್ವಜರಿಗೆ ಕೃತಜ್ಞತೆ ಸಲ್ಲಿಸುವ ಅವಧಿ ಎಂದು ಪರಿಗಣಿಸಲಾಗುತ್ತದೆ. ಶ್ರಾದ್ದ, ತರ್ಪಣ. ಈ ಸಮಯದಲ್ಲಿ ಪಿತೃಗಳಿಗೆ ನೀರು, ತರ್ಪಣ, ಅನ್ನ ಮತ್ತು ಹವಿಸ್ಸುಗಳನ್ನು ಸಮರ್ಪಿಸಿ ಅವರ ಆತ್ಮಗಳಿಗೆ ಶಾಂತಿ ದೊರಕಲೆಂದು ಪ್ರಾರ್ಥಿಸಲಾಗುತ್ತದೆ. ಪಿತೃ ಅನುಗ್ರಹ. ಪಿತೃಗಳ ಆಶೀರ್ವಾದದಿಂದ ಕುಟುಂಬಕ್ಕೆ ಸುಖ, ಸಮೃದ್ಧಿ, ಆರೋಗ್ಯ ದೊರಕುತ್ತದೆ ಎಂದು ನಂಬಿಕೆ. ಪಿತೃ ಋಣ ತೀರಿಸುವ ಸಮಯ. ಮಾನವನಿಗೆ ಇರುವ ಮೂರು ಋಣಗಳಲ್ಲಿ ಒಂದು ಪಿತೃಋಣ. ಅದನ್ನು ತೀರಿಸುವ ಪವಿತ್ರ ಅವಧಿ ಇದೆ. ಪಿತೃಪಕ್ಷದ ಇತಿಹಾಸ ಮತ್ತು ಪೌರಾಣಿಕ ಹಿನ್ನೆಲೆ. ಮಹಾಭಾರತದ ಕಥೆ. ಮಹಾಭಾರತದಲ್ಲಿ ಕರ್ಣ, ದಾನವೀರ ಕರ್ಣ ಸ್ವರ್ಗಕ್ಕೆ ಹೋದಾಗ ಅಲ್ಲಿ ಅವನಿಗೆ ಸುವರ್ಣ ಮತ್ತು ಆಭರಣಗಳು ಮಾತ್ರ ಸಿಕ್ಕವು, ಆದರೆ ಅನ್ನ ಸಿಕ್ಕಲಿಲ್ಲ. ಅವನು ಯಮಧರ್ಮರಾಜರನ್ನು ಕೇಳಿದಾಗ, ಜೀವನದಲ್ಲಿ ನೀನು ಬಡವರಿಗೆ ದಾನ ಮಾಡಿದೆ, ಆದರೆ ಪಿತೃಗಳಿಗೆ ಎಂದಿಗೂ ಅನ್ನ ನೀರು ಅರ್ಪಿಸಿಲ್ಲ ಎಂದು ಹೇಳಿದರು. ಅದರಿಂದ ಕರ್ಣನು ಭೂಮಿಗೆ ಹಿಂತಿರುಗಿ 15 ದಿನಗಳ ಕಾಲ ತನ್ನ ಪೂರ್ವಜರಿಗೆ ಅನ್ನ ನೀರು ಅರ್ಪಿಸಿ ಶ್ರಾದ್ದ ಮಾಡಿದನು. ಈ 15 ದಿನಗಳ ಕಾಲವೇ ನಂತರ ಪಿತೃಪಕ್ಷವಾಗಿ ಆಚರಿಸಲಾಗುತ್ತಾ ಬಂದಿದೆ. ಪುರಾಣಗಳಲ್ಲಿ ಉಲ್ಲೇಖ. ಗರುಡ ಪುರಾಣ, ವಿಷ್ಣು ಪುರಾಣ, ಮತ್ಸ್ಯ ಪುರಾಣಗಳಲ್ಲಿ ಪಿತೃಗಳಿಗೆ ಶ್ರಾದ್ದ ತರ್ಪಣ ಮಾಡುವ ಮಹತ್ವವನ್ನು ಹೇಳಲಾಗಿದೆ. ಈ ಅವಧಿಯಲ್ಲಿ ಮಾಡಿದ ಶ್ರಾದ್ದದಿಂದ ಪಿತೃಗಳು ತೃಪ್ತರಾಗಿ ಆಶೀರ್ವಾದ ಮಾಡುತ್ತಾರೆ. ಇಲ್ಲದಿದ್ದರೆ ಸಂತಾನಕ್ಕೆ ಅಡೆತಡೆಗಳು, ಕಷ್ಟಗಳು ಎದುರಾಗುತ್ತವೆ ಎಂದು ನಂಬಿಕೆ. ಪಿತೃಗಳಿಗೆ ಸಮರ್ಪಿತ ಅವಧಿ. ವರ್ಷದಲ್ಲಿ 12 ತಿಂಗಳಲ್ಲಿ ಒಂದೇ ಒಂದು ಪಕ್ಷವನ್ನು, ಅಮಾವಾಸ್ಯೆ ಮುಕ್ತಾಯವಾಗುವ ಅವಧಿ, ಪಿತೃಗಳಿಗೆ ಮೀಸಲಿಟ್ಟಿದ್ದಾರೆ. ಅದಕ್ಕಾಗಿಯೇ ಇದನ್ನು ಪಿತೃಪಕ್ಷ ಅಥವಾ ಮಹಾಲಯ ಪಕ್ಷ ಎಂದು ಕರೆಯಲಾಗುತ್ತದೆ. ಹಿಂದೂ ಧಾರ್ಮಿಕ ನಂಬಿಕೆ. ಪಿತೃಗಳು ಪಿತೃಲೋಕದಲ್ಲಿ ನೆಲೆಸಿರುತ್ತಾರೆ ಎಂದು ನಂಬಿಕೆ. ಈ ಅವಧಿಯಲ್ಲಿ ಅವರು ಭೂಮಿಗೆ ಬರುತ್ತಾರೆ ಮತ್ತು ತಮ್ಮ ಸಂತಾನ ನೀಡುವ ಶ್ರಾದ್ದ, ತರ್ಪಣ ಸ್ವೀಕರಿಸುತ್ತಾರೆ. ಹೀಗಾಗಿ ಪಿತೃಪಕ್ಷವು ಕೇವಲ ಆಚರಣೆಯಲ್ಲ, ಅದು ಪಿತೃಗಳನ್ನು ಸ್ಮರಿಸುವ, ಅವರ ಆತ್ಮಶಾಂತಿಗಾಗಿ ಮಾಡುವ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಪರಂಪರೆ.